ನಾವು ರಕ್ಷಣೆ ಮಾಡಿಕೊಳ್ಳುವಂಥ ಒಂದು ವಿಧಾನ ನಮ್ಮ ಪೂರ್ವಿಕರು. ಎರಡೂ ಕೈನ ಈ ರೀತಿ ಕಿರಿಬೆರಳು ಮತ್ತು ಉಂಗುರ ಬೆರಳು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಬೇಸಿಗೆಯ ಬಿಸಿಲಿನಿಂದ ನಮ್ಮ ದೇಹದ ಉಷ್ಣಾಂಶದಿಂದ ತೇವಾಂಶಕ್ಕೆ ತಗ್ಗಿಸುವಂಥ ಒಂದು ವಿಧಾನ pranayamaಗಳು, ಆಹಾರ ಪದ್ಧತಿಗಳು, ಹಾಗೆ ಮುದ್ರೆ. ಇಷ್ಟನ್ನು ಇಂದು ನಾವು ತಿಳಿಯೋಣ. ಈಗ ಸಹಜವಾಗಿ ಬಿಸಿಲು ಎಂದಾಗ ಅದರ ಸ್ವರೂಪ ಎಲ್ಲರಿಗೂ ಗೊತ್ತಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೆಚ್ಚಾಗುತ್ತೆ. ಕ್ರಮವಾದ ರೀತಿಯಲ್ಲಿ ಮಳೆ ಆಗದೇ ಇರುವಂಥದ್ದು ಒಂದು ವಿಧಾನ. ಮಳೆ ಆದಾಗ ಭೂಮಿಯಲ್ಲಿ ನೀರು ಇಂಗಿಸಿಕೊಳ್ಳುವಂಥ ಕೊರತೆ ಕಮ್ಮಿಯಾದಾಗ ಈ ರೀತಿಯಾದ ಬಿಸಿಲಿನ ತಾಪಮಾನ ಜಾಸ್ತಿ ಆಗ್ತಾ ಬರುತ್ತೆ. ಅದು ಏನೇ ಇರಲಿ, ನಮ್ಮ ದೇಹವನ್ನು ನಾವು ರಕ್ಷಣೆ ಮಾಡಿಕೊಳ್ಳುವಂಥ ಒಂದು ವಿಧಾನ ನಮ್ಮ ಪೂರ್ವಿಕರು ನಮಗೆ ಬಿಟ್ಟು ಹೋಗಿರುವಂಥದ್ದು, ನಮ್ಮ ಗುರುಗಳಿಗೆ ಕಲಿಸಿರುವಂಥದ್ದು, ನಮಗೆ ಕಲಿಸಿರುವಂಥದ್ದು, ಅದನ್ನು ನಿಮಗೆ ಕೊಡುವಂಥದ್ದು ಎಂದು. ಮುದ್ರೆಯ ಜೊತೆಯಲ್ಲಿ pranayama ಮಾಡುವ. ಈಗ ಎರಡೂ ಕೈನ ಈ ರೀತಿ ಕಿರಿಬೆರಳು ಮತ್ತು ಉಂಗುರ ಬೆರಳು, ಹೆಬ್ಬೆರಳನ್ನು ಸೇರಿಸುವಂಥದ್ದು. ಈ ಮಿಕ್ಕ ಎರಡು ಬೆರಳುಗಳು ಈ ರೀತಿ ನೇರ ಇರಬೇಕು. ಅದನ್ನು ಈ ಪೊಸಿಷನ್ಲಿಟ್ಟು ನೀವು ಸಹಜವಾಗಿ ಮಾಡುವಂಥದ್ದು pranayama. ಅಂದರೆ ಯಾವ pranayama ಮಾಡಬೇಕು? ಇಲ್ಲಿ ಚಂದ್ರಭೇದನ pranayama ಮಾಡುವಂಥದ್ದು. ಚಂದ್ರಭೇದನ ಅಂದಕ್ಷಣ ಎಡಭಾಗದಿಂದ ಶ್ವಾಸವನ್ನು ಒಳಕ್ಕೆಳಿಬೇಕು, ಬಲಭಾಗದಿಂದ ಶ್ವಾಸವನ್ನು ಹೊರಭಾಗಕ್ಕೆ ಬಿಡುವಂಥ ಕ್ರಿಯೆ ಇದು ಚಂದ್ರಭೇದನ pranayama.
ವಿಶೇಷವಾಗಿ ಈ ಬೇಸಿಗೆ ಸಂದರ್ಭದಲ್ಲಿ ಹೆಚ್ಚು ಅಭ್ಯಾಸ ಮಾಡುವಂಥದ್ದು ಮಾಡ್ಕೋಬೇಕು. ದೇಹದಲ್ಲಿ ಯಾವುದೇ ರೀತಿಯಾದ ವ್ಯತ್ಯಾಸಗಳು ಆಗುವುದಿಲ್ಲ ನಿಮಗೆ. ಅದು ಈ ಪ್ರಾಣ ಮುದ್ರೆಗೂ ಮತ್ತು ಚಂದ್ರಭೇದನಕ್ಕೂ ಏನು ಸಂಬಂಧ ಅಂದರೆ, ಇದು ಆಕ್ಸಿಜನ್ ಲೆವೆಲನ್ನು ಇನ್ಕ್ರೀಸ್ ಮಾಡುತ್ತೆ. ಬೇಸಿಗೆ ಸಂದರ್ಭದಲ್ಲಿ ಹೆಚ್ಚು ಚಳಿ ಇದ್ದಾಗ ಈ ಆಕ್ಸಿಜನ್ ಕೊರತೆ ಇರುತ್ತೆ, ನಮಗೆ ಶ್ವಾಸ ಎಳೆಯೋದು ಕಷ್ಟ ಆಗ್ತಾ ಇರುತ್ತೆ. ಅದರಿಂದ ಈ ಮುದ್ರೆಯ ಜೊತೆಯಲ್ಲಿ pranayama ವನ್ನು ಮಾಡಿದಾಗ ಕೇಳಿರ್ಬೋದು ನೀವು, ಬಿಸಿಲಿನ ತಾಪದಿಂದ ಅಷ್ಟು ಜನ ಸತ್ತೋದ್ರು, ಇಷ್ಟು ಜನ ಇದಾದರು, ಚಳಿಗಾಲದಿಂದ ಅಷ್ಟು ಜನ ಇದಾದರು ಅಂತ ಕೇಳಿರ್ಬೋದು. ಆದರೆ ದೇಹದಲ್ಲಿ ನಮ್ಮ ಹೊರಭಾಗದಲ್ಲಿ ಪ್ರಕೃತಿಯಲ್ಲಿ ಕಮ್ಮಿ ಆದಾಗ ಅದರಲ್ಲಿ ಕೂಡ ಎಳೆಯುವಂಥ ಪ್ರಕ್ರಿಯೆ ಮಾಡುತ್ತೆ ಈ ಪ್ರಾಣ mudra. ಪ್ರಾಣ ಅಂದರೆ ಇನ್ಹಲೇಷನ್ ಅಷ್ಟೆ. ಅದಕ್ಕೆ ಈ ಎಷ್ಟು ಸಾಧ್ಯ ಆಗುತ್ತೆ ನೀವು 5 ನಿಮಿಷ ಮಾಡಿ pranayama ನ, 10 ನಿಮಿಷ ಮಾಡಿ, ತೊಂದರೆ ಏನೂ ಇಲ್ಲ. ಈಗ ಕೈಯಲ್ಲಿ ಈ ರೀತಿ ನಾಸಿಕ ಮುದ್ರೆ ಹಿಡಿಬೇಕು. ಈ ಕೆಲವರೆಲ್ಲ ಈಗ ಇಟ್ಕೊಂಡಿರ್ತಾರೆ, ಅದನ್ನು ಎಂದೂ ಕೂಡ ಮಾಡಬೇಡಿ, ಇದೇ ರೀತಿ ಇಟ್ಕೊಳ್ಳಿ. ಎರಡು ಬೆರಳುಗಳನ್ನ ಈ ರೀತಿ ಇಟ್ಕೋಬೇಕು. ಈ ಪೊಸಿಷನ್ ಹೀಗಿರಬೇಕು. ಪೊಸಿಷನ್ ಎರಡೂ ಕೂಡ ಕೆಲವರು ಇದನ್ನು ಬಿಟ್ಟಿರ್ತಾರೆ, ಕೆಲವರು ಇದನ್ನು ಬಿಟ್ಟಿರ್ತಾರೆ. ಇದನ್ನು ಎಂದೂ ಮಾಡಬೇಡಿ, ಜೊತೆಯಲ್ಲಿ ಇರಬೇಕು. ಈ ರೀತಿ ಸಮ ಜೋಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿ ಬರುತ್ತೆ. ಈಗ ಲೆಫ್ಟ್ ಇನ್ನೇಲ್ ಮಾಡುವ, ಸ್ವಲ್ಪ ತೋರಿಸ್ತೀನಿ ನಾನು ಅಷ್ಟೇ. ಸಹಜವಾಗಿ ಮತ್ತೆ ಹಾಗೆ ಈ ರೀತಿ ಮುದ್ರೆ ಹಿಡಿದು ಕೂತ್ಕೊಳ್ಳುವಂಥದ್ದು. pranayama ಮುಗಿದ ನಂತರ ಯಾವುದೇ ಕಾರಣಕ್ಕೂ ಕಣ್ಣುಗಳು ತೆರೆಯುವಂಥದ್ದು ನಿಷಿದ್ಧ. ಒಂದು ಸ್ವಲ್ಪ ಹೊತ್ತು ಫ್ಯೂ ಸೆಕೆಂಡ್ ಹಾಗೆ ಇರಬೇಕು. ಆನಂತರ ಎರಡೂ ಕೈಗಳನ್ನ ಈ ರೀತಿ ಜೋರಾಗಿ ಉಜ್ಜಿ ಮುಖಕ್ಕೆ ಸ್ಪರ್ಶ ಮಾಡಿ ಇಷ್ಟು ಮಾಡಿದ ನಂತರ ಇದು ಚಂದ್ರಭೇದನ pranayama ಮುಗಿಯಿತು. ಇದರ ಜೊತೆಯಲ್ಲಿ ನಿಮಗೆ ಅನುಕೂಲಕರ ಆದರೆ ಇನ್ನೊಂದು ಮುದ್ರೆ ಹಿಡಿದು ಬೇಕಾದರೆ ನೀವು ಮಾಡಬಹುದು. ಇದು varuna mudra, ಕಿರಿಬೆರಳನ್ನು ಈ ರೀತಿ ಸೇರಿಸುವಂಥದ್ದು. ಜಲ mudra ಅಂತಲೂ ಕರೀತಾರೆ ಇದಕ್ಕೆ ಹೆಸರು. varuna mudra ಅಂತ ಕರೆಯುವಂಥದ್ದು ವಾಡಿಕೆಯಲ್ಲಿದ್ದು ಎರಡೂ ಕೂಡ ಸೇಮೆ, ಹೆಸರುಗಳು ಬದಲಾವಣೆ ಅಷ್ಟೆ. ಇದನ್ನು ಒಂದು ದಿನ ಪ್ರಾಣ ಮುದ್ರೆ ಹಿಡಿದು ಅಭ್ಯಾಸ ಮಾಡಿ, ಒಂದು ದಿನ varuna mudre ಹಿಡಿದು ಅಭ್ಯಾಸ ಮಾಡಿ, ತೊಂದರೆ ಏನೂ ಇಲ್ಲ. ಮತ್ತು ಹಾಗೆ ಇನ್ನೊಂದು pranayama ಕೂಡ ನಾನು ಹೇಳ್ತೀನಿ. ಹಾಗೆ ಇದು sitali pranayama. ನಾಲಿಗೆಯನ್ನು ಕೊಳವೆ ಆಕಾರಕ್ಕೆ ತರುವಂಥದ್ದು. ಈಗ ಫೋಲ್ಡ್ ಮಾಡಬೇಕು, ನಾಲಿಗೆಯನ್ನು ಮುಂದೆ ಚಾಚಬೇಕು ಈ ರೀತಿ.
ಅದು ಮಾಡಿದ ನಂತರ ಆ ಕೊಳವೆಯಿಂದಲೇ ನಿಮ್ಮ ಶ್ವಾಸವನ್ನು ಒಳಗಡೆ ಎಳಿಬೇಕು. ಹಾಗೆ ಬಿಡುವ ಸಂದರ್ಭದಲ್ಲಿ ಬಾಯಿನ ಮುಚ್ಚಿ ಮೂಗಿನ ಒಳ್ಳೆಯಿಂದ ಬಿಡುವಂಥದ್ದು. ಈ ರೀತಿ ನೋಡ್ಕೊಳ್ಳಿ. ಹಾಗೆ ಈ varuna ಮುದ್ರೆಯಿಂದಲೇ ಮಾಡಬೇಕು. varuna mudra, ಜಲಮುದ್ರ ಅಂತ ಕರೀತಾರೆ ಇದಕ್ಕೆ ಹೆಸರು. ಈಗ ಮಾಡುವ ಈ ರೀತಿ ಸಹಜವಾಗಿ 10ರಿಂದ 15 ಸುತ್ತುಗಳನ್ನು ಮಾಡಿದಾಗ ನಿಮ್ಮ ದೇಹದ ಉಷ್ಣಾಂಶದಿಂದ ತೇವಾಂಶಕ್ಕೆ ತಗ್ಗಿಸುವಂಥ ಕೆಲಸ ಮಾಡುತ್ತೆ ಈ pranayama. ಅದೇ ರೀತಿ ಕೈಗಳನ್ನ ಉಜ್ಜುವಂಥದ್ದು, ಅದೇ ರೀತಿ ಮುಖಕ್ಕೆ ಸ್ಪರ್ಶ ಮಾಡುವಂಥದ್ದು. ಇದರಲ್ಲಿ ಇದು sitali pranayama, ಸೀತಕಲಿ pranayama ಅಂದರೆ ಈ ನಾಲಿಗೆಯನ್ನು ಮಡಚಿ ಅಲ್ಲಿನಿಂದ ಕಚ್ಚಿಡಿಯುವಂಥದ್ದು, ಈಗ ಚಾಚುವಂಥದ್ದು. ಈ ರೀತಿ ಕಚ್ಚಿಡಿಬೇಕು. ಇದನ್ನು ಹಲ್ಲು ನೋವು ಯಾರಿಗಿದೆ ಅವರು ಮಾಡುವಂಥದ್ದು ನಿಷಿದ್ಧ. ಅಂಥವರು ಚಂದ್ರಭೇದನ pranayama ಬೇಕಾದರೂ ಮಾಡಿ ಸಾಕು. ಯಾಕಂದರೆ ಹಲ್ಲು ಜುಮ್ ಅನ್ನತ್ತೆ ಇಲ್ಲಿ. ಈ ರೀತಿ ಮಾಡುವ. ಈಗ ಅದೇ ಸೇಮ್ ಹಾಗೆ ವರ್ಣಮುದ್ರೆಯಲ್ಲಿ ನಾಲಿಗೆಯನ್ನು ಚಾಚಿ ಇದನ್ನು ಕೂಡ ಅಷ್ಟೇ ಸೀತಕಲಿ ಆದರೂ ಮಾಡಿ, ಸೀತಲಿ ಬೇಕಾದರೂ ಮಾಡಿ, ತೊಂದರೆ ಇಲ್ಲ. ಕೆಲವೊಬ್ಬರಿಗೆ ನಾಲಿಗೆಯನ್ನು ಕೊಳವೆ ಆಕಾರಕ್ಕೆ ಮಾಡುವುದು ಒಂದು ಸ್ವಲ್ಪ ಕಷ್ಟಕರ ಆಗುತ್ತೆ. ಅಂಥವರು ಸೀತಕಲಿ ನಾಲಿಗೆಯನ್ನು ಈ ರೀತಿ ಮಡಚಿ ಸೀತಕಲಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ, ತೊಂದರೆ ಇಲ್ಲ. ಆದರೆ ಹಲ್ಲು ನೋವು ಇರುವಂಥವರು ಮಾಡಬೇಡಿ. ಈಗ ಅದೇ ರೀತಿ ಎರಡೂ ಕೈನ ಉಜ್ಜುವಂಥದ್ದು, ಅದೇ ರೀತಿ ಸಹಜವಾಗಿ ಮುಖಕ್ಕೆ ಸ್ಪರ್ಶ ಮಾಡುವಂಥದ್ದು. ಹಾಗೆ ಈ ಮುದ್ರೆಗಳು ಪ್ರಾಣಾಯಾಮಗಳನ್ನು ಕಲ್ತಾಯಿತು. ನಮ್ಮ ಈ ಸಂಸ್ಥೆಯಿಂದ ಮುದ್ರಾ ಶಿಬಿರ ಈಗಾಗಲೇ ನಡೀತಾ ಇದೆ, 1 ವರ್ಷಗಳ ಮೇಲ್ಪಟ್ಟು ಆಯಿತು. ಬರುವ ತಿಂಗಳು ಅಂದರೆ ಮೇ ತಿಂಗಳಿನಿಂದ ಧ್ಯಾನ ಶಿಬಿರ ನಡೆಯುತ್ತೆ. ಆಸಕ್ತರು ಬಂದು ಅದರಲ್ಲಿ ಭಾಗವಹಿಸಬಹುದು. ಈ ಶಿಬಿರದ ಡ್ಯೂರೇಷನ್ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, 5 ದಿನಗಳ ಕಾಲ ಇರುತ್ತೆ. ಹೊರಗಡೆಯಿಂದ ಬಂದಂಥವರು ಇಲ್ಲಿ ಎಲ್ಲ ರೀತಿಯಾದ ವ್ಯವಸ್ಥೆಗಳನ್ನು ತಾವೇ ಮಾಡ್ಕೋಬೇಕಾಗುತ್ತೆ. ಬೆಳಗಿನ ಜಾವ 2 ಗಂಟೆಗಳ ಕಾಲ ಈ ಶಿಬಿರ ನಡೆಯುತ್ತೆ. ಸಂಧ್ಯಾಕಾಲದಲ್ಲಿ ಕೂಡ 2 ಗಂಟೆಗಳ ಕಾಲ ಶಿಬಿರ ನಡೆಯುತ್ತೆ. 5 ದಿನಗಳ ಕಾಲ ಸತತವಾಗಿ ನಡೆಯುವಂಥದ್ದು. ಒಂದು ದಿನಕ್ಕೆ 4 ಗಂಟೆಗಳ ಕಾಲ ಈ ಶಿಬಿರ ನಡೆಯುತ್ತೆ. ಅಂದಿನ ದಿನಗಳಲ್ಲಿ ವಿಶೇಷವಾಗಿ ಚಕ್ರಧ್ಯಾನ, ಕುಂಡಲಿನಿ ಆರೋಹಣ, pranayama ಗಳು ಮತ್ತು ಧ್ಯಾನ ಮಾಡುವಂಥ ವಿಧಾನ, ಇನ್ನೂ ಅನೇಕ ರೀತಿ ನಿಮಗೆ ಅಂದಿನ ದಿನ ಕಲಿಯುವುದಕ್ಕೆ ತುಂಬ ಉತ್ತಮವಾದಂಥ ಈ ಅವಕಾಶ. ಇದನ್ನು ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಇದನ್ನು ಧ್ಯಾನ ಎನ್ನುವಂಥದ್ದು ಪ್ರತಿಯೊಬ್ಬರು ಅವಶ್ಯವಾಗಿ ಇಂದಿನ ದಿನಗಳಲ್ಲಿ ಒತ್ತಡ ಹೆಚ್ಚಿದೆ, ಅದರಿಂದ ಶಿಬಿರದಲ್ಲಿ ಭಾಗವಹಿಸಿ ಅದನ್ನು ನೀವು ಅನುಭವಿಸಿ ನಿಮ್ಮ ಜೀವನ ಉತ್ತಮ ಮಟ್ಟದಲ್ಲಿ ಮೇಲಕ್ಕೇರಿಸಿ ಎಲ್ಲ ರೀತಿಯಾದ ಒತ್ತಡಗಳಿಂದ ಮುಕ್ತರಾಗಿ. ಆಹಾರ ಪದ್ಧತಿ ಅಂತ ನಾನು ಹೇಳಿದೆ. ಆಹಾರ ಪದ್ಧತಿ ಅಂದರೆ ರಾಗಿ ಗಂಜಿಯನ್ನು ಕುಡಿಯುವಂಥದ್ದು, ಇಲ್ಲದೇ ಇದ್ದರೆ ಅಂಬಲಿಯನ್ನು ಮಾಡಿ ಕುಡಿಯುವಂಥದ್ದು. ರಾಗಿಯ ಗಂಜಿಯ ಜೊತೆಯಲ್ಲಿ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿ ಕುಡಿಯುವಂಥದ್ದು ಮಾಡ್ಕೋಬೋದು. ಇಲ್ಲದೇ ಇದ್ದರೆ ಬರೀ ರಾಗಿ ಗಂಜಿ ಮಾತ್ರ ಮಾಡ್ಕೋಬೋದು. ಈ ರಾಗಿಯ ಗಂಜಿಯ ಈ ವಿಧಾನವನ್ನು ನೀವು ಅಭ್ಯಾಸ ಮಾಡುವಂಥದ್ದು. ಕೆಲವೊಂದು ಕಡೆ ರಾಗಿ ಸಿಗುವುದಿಲ್ಲ ಅಂಥವರು ಕೆಲವೊಂದು ಭಾಗದಲ್ಲಿ, ಉತ್ತರ ಕರ್ನಾಟಕ ಆ ಭಾಗದಲ್ಲಿಲ್ಲ ಸ್ವಲ್ಪ ರಾಗಿ ಸಿಗುವುದಿಲ್ಲ ಅಂಥವರು ಜೋಳದ ಹಿಟ್ಟಿನಿಂದ ಗಂಜಿ ಮಾಡಿಕೊಂಡು ಮಜ್ಜಿಗೆ ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಮಾಡುವಂಥ ಕುಡಿಯುವಂಥದ್ದು ರೂಢಿ ಮಾಡಿಕೊಳ್ಳಿ. ಇದನ್ನು ಬೆಳಗಿನ ಜಾವ ಮಧ್ಯಾಹ್ನ ಹೊತ್ತು ಮಾತ್ರ ಸೇವನೆ ಮಾಡಿ, ರಾತ್ರಿ ಮಾತ್ರ ಎಂದೂ ಕೂಡ ಮೊಸರು ಮಜ್ಜಿಗೆಗಳನ್ನ ತಗೊಳ್ಳುವಂಥದ್ದು ನಿಷಿದ್ಧ. ಹಾಗೆ ಬಾರ್ಲಿ ಕೆಲವೊಬ್ಬರು ಸಿಗುತ್ತೆ ಕೆಲವೊಂದು ಕಡೆ, ಆದರೂ ಈಗೆಲ್ಲ ಕಡೆ ಸಿಗುತ್ತೆ, ಮಾರ್ಕೆಟಲ್ಲಿ ಏನು ಕೊರತೆ ಇಲ್ಲ. ರಾಗಿ ಗಂಜಿ ಯಾವ ರೀತಿ ಸಿರಿಧಾನ್ಯದಲ್ಲಿ ಒಂದು ಭಾಗ, ಜೋಳದ ಕೂಡ ಸಿರಿಧಾನ್ಯದ ಒಂದು ಭಾಗ. ನಿಮಗೆ ಅನುಕೂಲಕರ ಇದ್ದರೆ ಬಾರ್ಲಿ, ಹರ್ಕ, ಸಾಮೆ, ಸಿರಿಧಾನ್ಯ ಯಾವ್ಯಾವ ಸಿಗುತ್ತೆ ಅಂಥದನ್ನು ಒಂದೊಂದು ದಿನದಲ್ಲಿ ಒಂದೊಂದು ವಿಧ ವಿಧ ರೀತಿಯಲ್ಲಿ ಗಂಜಿಯನ್ನು ಮಾಡ್ಕೊಂಡು ಕುಡಿಯುವಂಥದ್ದು ಮಾಡ್ಕೊಳ್ಳಿ. ಅನ್ನದ ಇಲ್ಲ, ಅನ್ನ ಬೇಡ, ಗಂಜಿ ಮಾಡಿಕೊಂಡಾಗ ನಿಮ್ಮ ದೇಹದಲ್ಲಿ ಲಿಕ್ವಿಡ್ ಫಾರ್ಮ್ ಜಾಸ್ತಿ ಆಗುತ್ತೆ. ಗಂಜಿಯ ಜೊತೆಗೆ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿಕೊಳ್ಳುವಂಥದ್ದು ಮರಿಬಾರ್ದು. ಮಜ್ಜಿಗೆ ಜೊತೆಯಲ್ಲಿ ಈ ಗಂಜಿಯಾದಾಗ ಉತ್ತಮವಾದ ಲಾಭ ಸಿಗುತ್ತೆ ನಿಮಗೆ. ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡಿಬೋದು, ಅದು ಕೂಡ ಅಷ್ಟೇ ತುಂಬ ಉತ್ತಮವಾದ ಲಾಭದಾಯಕ ನಿಮ್ಮದಾಗುತ್ತೆ. ಹಾಗೆ ಸೌತೆಕಾಯನ್ನು ತಿನ್ನುವಂಥದ್ದು ಅಂದರೆ ಸಿಪ್ಪೆ, ಕೆಲವೊಂದು ಜಾಗದಲ್ಲಿ ಸಿಪ್ಪೆಯನ್ನು ಎರೆದು ತಿಂತಾರೆ. ಸಿಪ್ಪೆಯನ್ನು ಎರೆದಾಗ ಅದರಲ್ಲಿ ಏನು ಸತ್ವಾಂಶ ನಿಮಗೆ ಸಿಗುವುದಿಲ್ಲ.
ಸಿಪ್ಪೆಯ ಸಹಿತ ನೀವು ಸೌತೆಕಾಯಿಯನ್ನು ತಿನ್ನುವಂಥದ್ದು ಅಭ್ಯಾಸ ಮಾಡಬೇಕು. ಅದರ ಜೊತೆಯಲ್ಲಿ ಮೆಂತ್ಯ ಸೊಪ್ಪು, ಹಸಿ ಸೊಪ್ಪು, ಮೆಂತ್ಯ ಸೊಪ್ಪು ಅದನ್ನು ಜೊತೆಯಲ್ಲಿ ಹಾಕಿ ನೀವು ತಿನ್ನುವಂಥದ್ದು ರೂಢಿ ಮಾಡಿಕೊಂಡಾಗ ಉತ್ತಮವಾದ ರೀತಿಯಲ್ಲಿ ನಿಮ್ಮ ದೇಹ ಉಷ್ಣಾಂಶದಿಂದ ತೇವಾಂಶಕ್ಕೆ ಮರಳುತ್ತೆ. ಹಾಗೆ ಮುಖ್ಯವಾಗಿ ನೀರನ್ನು ಹೆಚ್ಚು ಕುಡಿಯುವಂಥದ್ದು ಅಭ್ಯಾಸ ಮಾಡಿ. ನಿಮಗೆ ಸಾಧ್ಯ ಆದರೆ ಫ್ರೆಶ್ ಆಗಿ ಇರುವಂಥ ಎಳೆನೀರು ಸಿಕ್ಕರೆ, ನಾನು ರೆಫರ್ ಮಾಡುವುದಿಲ್ಲ ಎಳೆನೀರು, ಆದರೂ ಕೂಡ ಫ್ರೆಶ್ ಆಗಿ ನಿಮಗೆ ಏನಾದ್ರು ಸಿಗ್ತಾ ಇದೆ ಅಂತಂದರೆ ಒಂದು ದಿನ ಬಿಟ್ಟು ಒಂದು ದಿನ ಆಲ್ಟರ್ನೇಟ್ ಡೇಸ್ನ ಎಳ್ನೀರು ಕುಡಿಯುವಂಥ ಪ್ರಯತ್ನ ಮಾಡಿ. ಆದರೆ ಫ್ರೆಶ್ ಆಗಿ ಸಿಕ್ಕರೆ ಮಾತ್ರ ಕುಡಿಯಿರಿ, ಇಲ್ಲದಿದ್ದರೆ ಬೇಡ. ಈ ಗಂಜಿಯನ್ನು ತೆಗೆದುಕೊಳ್ಳುವಂಥದ್ದು, ನೀರನ್ನು ಅತಿ ಹೆಚ್ಚಾಗಿ ಕುಡಿಯುವಂಥದ್ದು. ಹಾಗೆ ನೀರನ್ನು ಕುಡಿಯುವ ಸಂದರ್ಭದಲ್ಲಿ ಸ್ವಲ್ಪ ಲಘುವಾಗಿ ಬಿಸಿ ಮಾಡಿ ನೀರು ಕುಡಿಯಿರಿ. ಈಗಾಗಲೇ ತುಂಬ ಬಿಸಿ ಇದೆ, ನೀರು ಕುಡಿದಾಗ ನಮಗೆ ಪೂರ್ತಿ ಹೆಚ್ಚು ಕಮ್ಮಿ ಆಗಲ್ವೇ ಅಂತ ನೀವು ಅನಿಸುತ್ತೆ, ಏನಿದು ಹಿಂಗೆ ಹೇಳ್ತಾರೆ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಮಾತ್ರ ಬಿಸಿ, ದೇಹ ಒಳಭಾಗ ಎಲ್ಲ ತಂಪಾಗುತ್ತೆ. ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ ಅದರ ಅನುಭವ. ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಹೊರತಾಗಿ ಕೇಳಿದಾಗ ಅದು ಗೊತ್ತಾಗುವುದಿಲ್ಲ. ಅದನ್ನು ನನ್ನ ಜೀವನದಲ್ಲಿ ನಾನು ಅನುಭವಿಸಿರುವಂಥದ್ದು, ಅದನ್ನೇ ನಿಮಗೆ ಹೇಳುವಂಥದ್ದು. ಜಾಸ್ತಿ ಬಿಸಿ ಇರಬಾರ್ದು, ಸ್ವಲ್ಪ ಲಘುವಾಗಿ ಉಗುರ ಬೆಚ್ಚಿನ ನೀರನ್ನು ಕುಡಿಯಿರಿ. ತೇವಾಂಶ ನಿಮ್ಮದು ಉತ್ತಮ ಆಗುತ್ತೆ. ರಾತ್ರಿ ಕೂಡ ಸುಖವಾಗಿ ನಿದ್ದೆ ಬರುತ್ತೆ. ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಬೆವರಾದ ತಕ್ಷಣ ನಿಮಗೆ ಎಚ್ಚರ ಆಗುತ್ತೆ, ನಿದ್ದೆ ಕೂಡ ಭಂಗ ಆಗುತ್ತೆ. ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನ, ಉಗುರು ಬೆಚ್ಚಿನ ನೀರನ್ನು ಕುಡಿಯಿರಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆದಷ್ಟು ಫ್ರಿಜ್ಜಲ್ಲಿ ಇರುವಂಥ ನೀರನ್ನು ಕುಡಿಯುವಂಥದ್ದು ನಿಷಿದ್ಧ. ತಂಪು ಪಾನೀಯಗಳನ್ನು ಕೂಡ ಕುಡಿಯುವಂಥದ್ದು ನಿಷಿದ್ಧ. ಈ ಬಾಯಿಗೆ ಮಾತ್ರ ತಂಪು ಹೊರತಾಗಿ ದೇಹ ಭಾಗ ಎಲ್ಲ ಉಷ್ಣಾಂಶ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ ತಂಪು ಪಾನೀಯಗಳನ್ನು ಕುಡಿಯುವುದರಿಂದ. ಅದಕ್ಕಾಗಿ ನಾನು ಹೇಳುವಂಥದ್ದು, ಆದಷ್ಟು ಬಿಸಿ ನೀರು ಕುಡಿದಿಲ್ಲ ಅಂದರೂ ಚಿಂತೆ ಇಲ್ಲ, ಕಾಸ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂದ್ರೆ ಬಿಟ್ಬಿಡಿ. ಆದರೆ ನಾರ್ಮಲ್ ಆಗಿರುವಂಥ ನೀರನ್ನ ಕುಡಿಯಿರಿ, ಆದಷ್ಟು ಯಥೇಚ್ಛವಾಗಿ ಕುಡಿಯಿರಿ. ತುಂಬ ಉತ್ತಮವಾದಂಥ ಲಾಭ ನಿಮ್ಮದಾಗುತ್ತೆ. ಮುಂಬರುವ ದಿನಗಳಲ್ಲಿ ನಿಮಗೆ ಯಾವುದೇ ರೀತಿಯಾದ ರೋಗಗಳು ನಿಮಗೆ ಅಂಟೋದಿಲ್ಲ. ಈ ಸಂದರ್ಭದಲ್ಲಿ ನೀವೇನಾದರೂ ತಂಪು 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 ಅಂದರೆ ಮುಂದೆ ಪೂರ್ತಿ ತಂಪಾಗಿ ಹೋಗ್ಬಿಡ್ತೀರಿ. ಅದಕ್ಕಾಗಿ ಎಂದೂ ಬೇಡ, ಅದನ್ನು ಮಾಡಬೇಡಿ. ಇಷ್ಟು ಬೇಸಿಗೆ ಬಿಸಿಲಿನಿಂದ ಹೀಟ್ ವೇವ್ಸ್ ಅಂತ ಏನು ಬರ್ತಾ ಇದೆ ಅಂಥದ್ರಿಂದ ನೀವು ಸಹಜವಾಗಿ ಪಾರಾಗಬಹುದು. ಹೊರಭಾಗದಲ್ಲಿ ಹೋಗಿದ್ದೀವಿ ಅಂತೇಳಿ ನೀರು ಕುಡಿಯುವಂಥದ್ದು ಮಾತ್ರ ನಿಲ್ಲಿಸಬೇಡಿ. ನೀರು ಯಥೇಚ್ಛವಾಗಿ ಕುಡೀರಿ, ಮತ್ತೊಮ್ಮೆ ಹೇಳ್ತೀನಿ. ಇಷ್ಟು ನಾನು ಹೇಳಿರುವಂಥ ವಿಧಾನಗಳನ್ನ ಅನುಸರಿಸಿ ನಿಮ್ಮ ಜೀವನವನ್ನು, ನಿಮ್ಮ ದೇಹವನ್ನು, ನಿಮ್ಮ ಕುಟುಂಬವನ್ನು ಭದ್ರಪಡಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಇಂತಹ ಸಕಾರಾತ್ಮಕ ವಿಚಾರಗಳನ್ನು ದಿನನಿತ್ಯ ನಿಮ್ಮ ಜೀವನದಲ್ಲಿರಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ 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 ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.